ಎಲ್. ಎನ್. ಆರ್. ಶಿಕ್ಷಣ ಸಂಸ್ಥೆಯ 15ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭ. ಬೆಂಗಳೂರಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಎಲ್. ಎನ್. ಆರ್. ಶಿಕ್ಷಣ ಸಂಸ್ಥೆಯ 15ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭವು ನಗರದ ಕೆಂಗೇರಿ ಹೋಬಳಿಯ ರಾಮೋಹಳ್ಳಿಯಲ್ಲಿರುವ ಸ್ವಾಮಿ ವಿವೇಕಾನಂದ ಆಡಿಟೋರಿಯಂನಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತಿಗಳಾದ ಎಲ್. ಎನ್. ಮುಕುಂದರಾಜ್, ಜ್ಯೋತಿಷ್ವರ ಉಪಸ್ಥಿತರಿದ್ದರು. ಇನ್ನು ಸಿನಿಮಾ ನಟರಾದ ಗಣೇಶ್ ರಾವ್, ಜಾಹ್ನವಿ, ರೂಪಾಲಿ ಕೂಡ ಆಗಮಿಸಿದರು. ಅರಣ್ಯ ಅಧಿಕಾರಿಗಳಾದ ಎನ್. ರವೀಂದ್ರ ಕುಮಾರ್, ಹಿರಿಯ ಉಪನೋಂದಣಾ ಅಧಿಕಾರಿಗಳಾದ ಎಚ್.ಸಿ. ಲೋಕೇಶ್, ಯುದ್ಧ ಭೂಮಿ ಹೋರಾಟ ಸೇನೆಯ ಹೇಮಂತರಾಜು, ಯುವ ವಕೀಲರು ಮತ್ತು ಸಮಾಜ ಸೇವಕರಾದ ಸ್ವಾಮಿಗೌಡ, ಎಲ್. ಎನ್. ಆರ್. ಶಿಕ್ಷಣ ಸಂಸ್ಥೆಗಳು ಸಂಸ್ಥಾಪಕರಾದ ಲಕ್ಷ್ಮೀನಾರಾಯಣ ರಾಜು ಅವರು ಕೂಡ ಭಾಗವಹಿಸಿದರು. ಸಂಜೆ ಸುಮಾರು 5 ಗಂಟೆಗೆ ವಿಘ್ನ ವಿನಾಯಕನ ಪೂಜೆ ಮಾಡಿ ಗಣ್ಯರು ದೀಪ ಬೆಳಗಿಸುವ ಮೂಲಕ ಪ್ರಾರಂಭ ಆದ ಕಾರ್ಯಕ್ರಮವು ರಾತ್ರಿಯೆಲ್ಲ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ನೆರೆದಿದ್ದ ಸಾವಿರಾರು ಜನರ ಮನಸೂರೆಗೊಂಡಿತ್ತು. ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದ ಹಲವು ಗಣ್ಯರು ಶಾಲಾ ಮಕ್ಕಳಿಗೆ ದೇಶಪ್ರೇಮ ಸೇರಿದಂತೆ ನಮ್ಮ ಬದುಕಿನಲ್ಲಿ ಅಮೂಲ್ಯವಾದ ಶಾಲಾ ಸಮಯ ನಮ್ಮ ಮುಂದಿನ ಬದುಕಿಗೆ ಎಷ್ಟು ಮುಖ್ಯ ಎಂದು ಸವಿಸ್ತಾರವಾಗಿ ತಿಳಿಸಿದರು. ತಂದೆ ತಾಯಿಯಂದಿರು ತಮ್ಮ ಮಕ್ಕಳ ಬಗ್ಗೆ ಎಷ್ಟು ಜಾಗರೂಕತೆಯಿಂದ ಇರಬೇಕಾಗಿದೆ ಎಂಬುದರ ಬಗ್ಗೆಯೂ ಕೂಡ ತಿಳಿಸಿದರು. ಇನ್ನು ನಟಿ ಜಾಹ್ನವಿ ಮಾತನಾಡಿ, ಇಂದಿನ ಮಕ್ಕಳು ಆರೋಗ್ಯದ ಕಡೆ ಗಮನ ಕೊಡಬೇಕಾದ ಅನಿವಾರ್ಯತೆ ಇದೆ. ಆರೋಗ್ಯವೇ ಮೊದಲು. ಸರಿಯಾದ ಮತ್ತು ಉತ್ತಮವಾದ ಆಹಾರವನ್ನು ಸೇವಿಸಬೇಕು ಅಂತ ತಿಳಿಸಿದರು. ಹೇಮಂತ್ ರಾಜ್ ಅವರು ಮಾತನಾಡಿ, ಮಹಾನ್ ಸಾಧಕರಾದ ಮುಕುಂದ್ ರಾಜ್ ಮತ್ತು ಜ್ಯೋತೀಶ್ವರ್ ಸರ್ ಅವರು ನಮ್ಮ ವೇದಿಕೆಯನ್ನ ಹಂಚಿಕೊಂಡಿರುವುದು ನಮಗೆ ಹೆಮ್ಮೆಯ ವಿಚಾರ ಅಂತ ತಿಳಿಸಿದರು. ಯುವ ವಕೀಲರು ಮತ್ತು ಸಮಾಜ ಸೇವಕರಾದ ಸ್ವಾಮಿಗೌಡ ಅವರು ಮಾತನಾಡಿ, ಸರ್ಕಾರದ ಸ್ವತ್ತುಗಳನ್ನು ರಕ್ಷಿಸುವಲ್ಲಿ ಸದಾ ಮುಂದಿರುವಂತಹ ಹೇಮಂತರಾಜ್ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣದ ಕ್ರಾಂತಿ ಮಾಡಿರುವ ಲಕ್ಷ್ಮೀನಾರಾಯಣ ರಾಜು ಅವರುಗಳ ಕಾರ್ಯಗಳನ್ನು ಶ್ಲಾಘಿಸಿದರು. ಇಂದಿನ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಕೂಡ ತಿಳಿಸಿದರು. ಎಲ್. ಎನ್. ಆರ್. ಸಂಸ್ಥೆಗಳ ಸಂಸ್ಥಾಪಕರಾದ ಲಕ್ಷ್ಮೀನಾರಾಯಣ ರಾಜು ಮಾತನಾಡಿ, ತಾವು ಈ ಹಿಂದೆ ಪಟ್ಟಂತಹ ಕಷ್ಟಗಳನ್ನು ಮೆಲುಕು ಹಾಕಿ ತಾವು ಬೆಳೆದು ಬಂದ ದಾರಿಯನ್ನು ಕೂಡ ನೆನಪಿಸಿಕೊಂಡರು. ಇನ್ನು ಶಾಲೆಯ ಹಲವು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನ ನೀಡಿ ಗೌರವವನ್ನು ಸಲ್ಲಿಸಲಾಯಿತು. ಎಲ್. ಎನ್. ಆರ್. ಶಿಕ್ಷಣ ಸಂಸ್ಥೆಯ ಚಿಕ್ಕ ಚಿಕ್ಕ ಮಕ್ಕಳು ಸೇರಿದಂತೆ ಎಲ್ಲಾ ವಿದ್ಯಾರ್ಥಿಗಳು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರೆದಿದ್ದ ಸಾವಿರಾರು ಜನರ ಮನಸೂರೆಗೊಳಿಸಿದರು. ಅದನ್ನ ಕಂಡು ಎಲ್ಲರೂ ಕೂಡ ಸಂತಸವನ್ನ ವ್ಯಕ್ತಪಡಿಸಿದರು. ಒಟ್ಟಾರೆ ಎಲ್. ಎನ್. ಆರ್. ಶಿಕ್ಷಣ ಸಂಸ್ಥೆಯು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸತತವಾಗಿ 15 ವರ್ಷಗಳಿಂದ ನೀಡ್ತಾ ಇರುವಂತಹ ವಿದ್ಯಾದಾನ ಹೀಗೆ ಮುಂದುವರಿಯಲಿ ಅಂತ ನಮ್ಮ ನಿಮ್ಮೆಲ್ಲರ ಆಶಯವೂ ಕೂಡ ಆಗಿದೆ.
LNR ವಿದ್ಯಾಸಂಸ್ಥೆ ತನ್ನ 15ನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ತುಂಬ ಸಂಭ್ರಮದಿಂದ ಏರ್ಪಾಟು ಮಾಡಿದೆ. ಇಲ್ಲಿ ಸಾಕಷ್ಟು ಜನ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಹೈಸ್ಕೂಲು, ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಈ ಸಮಾರಂಭದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಅವರ ಪೋಷಕರೆಲ್ಲರೂ ಬಂದಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲಿರುವಂಥ ರಾಮೋಹಳ್ಳಿ ಅಂತ ಈ ಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಒದಗಿಸಬೇಕು ಅನ್ನೋ ಕಾರಣಕ್ಕೆ ನಮ್ಮ ಲಕ್ಷ್ಮೀನಾರಾಯಣ್ ರಾಜು ಅವರು ಈ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಬಹಳ ಶ್ಲಾಘನೀಯವಾದದ್ದು.
ಶಿಕ್ಷಣ ಸಂಸ್ಥೆಗಳು ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಈಗ ಡಿಗ್ರಿ ತನಕ ಇದೆ. ನೆಕ್ಸ್ಟು ಶಿಕ್ಷಣ ಸಂಸ್ಥೆಗಳು ಅತಿ ಹೆಚ್ಚಾಗಿ ಪ್ರಸರ್ಲ ದೊಡ್ಡ ಮಟ್ಟದಲ್ಲಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಆಶಿಸ್ತಾ 15ನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ತುಂಬ ಹೃದಯ ಧನ್ಯವಾದಗಳನ್ನ ಅವ್ರನ್ನ ತಿಳಿಸ್ತಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ವಾರ್ಷಿಕೋತ್ಸವ ಈ ನಮ್ಮದೊಂದು ಈ ಸಂಸ್ಥೆ ಸ್ಥಾಪನೆ ಆಗಿ 15 ವರ್ಷ ಆಗಿದೆ. ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ಒಂದು 100 ಹಳ್ಳಿ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾರೆ. ಇಲ್ಲಿ ಒಂದು ನಮ್ಮ ಏನು ಒಂದು ಸ್ವಾಮಿ ವಿವೇಕಾನಂದ ತತ್ವ ಸಿದ್ಧಾಂತಗಳನ್ನ ಅದರಲ್ಲೇ ನಾನು ಬೆಳೆದು ಬಂದಂಥವನು. ನಾನು ಬಡತನದಿಂದ ಬಂದು ಈ ಒಂದು ಶಾಲೆನ ನಿರ್ಮಾಣ ಮಾಡಿ ನನ್ನ ಸುತ್ತಮುತ್ತ ಹೇಮಂತ್ ರಾಜು ಇರ್ಬೋದು, ವೇಣುಗೋಪಾಲ್ ಇರ್ಬೋದು, ನಮ್ಮ ಹಿರಿ ಸಾಹಿತಿಗಳು, ಆಮೇಲೆ ಎಲ್ಲ ಅಂಥ ಒಂದು ವ್ಯಕ್ತಿತ್ವವುಳ್ಳ ಅಂತ ಅವ್ರ ಹತ್ರ ನಾವು ಆ ಒಂದು ಏನು ವ್ಯಕ್ತಿತ್ವನ ಉಳಿಸ್ಕೊಂಡು ಅವ್ರದ್ದೇ ದಾರಿಲಿ ನಡೆದು ಬಂದಂಥವು ಈ ಒಂದು ಶಾಲೆನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ನಮ್ಮ ಏನು ಇಲ್ಲಿ ಶಾಲೆಯಲ್ಲಿ ಶಿಕ್ಷಕ ವೃಂದದವರು ಅಷ್ಟೇನೆ, ಇಲ್ಲಿ ಯಾರು ಓನರು ಅಂತ ಯಾರೂ ಇಲ್ಲ, ಏನಿಲ್ಲ, ಅವ್ರವ್ರದ್ದೇ ಕಾರ್ಯ, ಅವ್ರವ್ರದ್ದೇ ಇದನ್ನು ಕರ್ತವ್ಯಗಳನ್ನ ನಿಸ್ವಾರ್ಥವಾಗಿ ನಿಸ್ಸೇವೆಯಿಂದ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಒಂದು ಈ ಸಿದ್ಧಾಂತದಿಂದನೇ ಒನ್ಲಿ ಒನ್ ಮ್ಯಾನೇಜ್ಮೆಂಟು ಏನು ಎಲ್ಲರೂ ನಾವು ಯಾರು ನಮ್ಮ ಏನು ಒಂದು ಏನು ಫ್ಯಾಮಿಲಿ ಟ್ರಸ್ಟ್ ಅಂತ ನಾವು ಮೊದಲು ಮಾಡ್ದೋ, ಆದರೆ ಫ್ಯಾಮಿಲಿ ಟ್ರಸ್ಟಲ್ಲಿ ಇರೋರೇ ಒಬ್ಬರೇ ಒಬ್ಬರು, ಇನ್ನು ಎಲ್ಲ ಪ್ರಿನ್ಸಿಪಲ್ಗಳು ಅವರು ಇವರು ಎಲ್ಲ ಅವ್ರದ್ದೇ ಒಂದು ನಿರ್ಧಾರಗಳಲ್ಲಿ ಈ ಶಾಲೆ ನಡ್ಕೊಂಡು ಹೋಗ್ತಾ ಇದೆ.